ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ vlog ಶುರು ಮಾಡಾಕತ್ತೀನಿ ನೋಡ್ರಿ. ಮಧ್ಯಾಹ್ನ ಮೇಲೆ ಶುರು ಮಾಡಾಕತ್ತೀನಿ ನೋಡ್ರಿ. ಜಸ್ಟ್ ಸಿದ್ದುಂದು ಮತ್ತು ನಂದು ಊಟ ಆತು. ಊಟ ಆದಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಮತ್ತೆ ಈಗ vlog ಶುರು ಮಾಡೀನಿ. ಸಿದ್ದುನು ಹೊರಗಡೆ ಗ್ಯಾಲ್ರಾಗ ಆಟ ಆಡಕತ್ತಾರ ನೋಡ್ರಿ. ಮಳೆ ಒಂದ್ಸತಿ ಬರೋದು ಹೋಗೋದು, ಬರೋದು ಹೋಗೋದು ಹಿಂಗೆ ನಡ್ಸೈತಿ. ಊಟ ಸ್ಕೂಲಿಂದ ಬಂದ ತಕ್ಷಣ ಇಬ್ಬರು ಊಟ ಮಾಡಿದ್ವಿ. ಊಟ ಮಾಡಿದ್ಮೇಲೆ ಹಿಂಗಾರ ಬಂದು ಜಸ್ಟ್ ಡ್ರೈ ಫ್ರೂಟ್ಸು ಲಾಡು ಮಾಡಾಕತ್ತಿದ್ದೆ. ಸೊ ಏನೇನು ಹಾಕ್ತೀನಿ, ಹೆಂಗೆ ಮಾಡ್ತೀನಿ ಅನ್ನೋದು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ನೋಡೋಣ, ಸಾಯಂಕಾಲ ತನಕ ವ್ಲಾಗು ಎಷ್ಟೆಷ್ಟು ಆಕತ್ತೋ ನೋಡಿ ನಾನು ಅಲ್ಲಿ ತನಕ ಶೇರ್ ಮಾಡ್ಕೋತೀನಿ ನೋಡ್ರಿ. ಜಸ್ಟ್ ಎಲ್ಲ ಪ್ರಿಪ್ರೇಷನ್ನ ನಡೆಸೀನಿ. ಸೊ ಏನೇನು ನಡೆಸೀನಿ ಅಂತ ಅದನ್ನು ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಮೇನ್ ಮಖಾನ ಉಂಡೆ ಕಟ್ಟಕತ್ತೀನಿ ನಾನು ಲಾಡು. ಸೊ ಇಲ್ಲಿ ಒಂದು ಸ್ವಲ್ಪ ನಾನು ಶೇಂಗಾ ಕಾಳನ್ನು ಹಾಕೊಳಕತ್ತೀನಿ. ಸೊ ಜೊತೆಗೆ ಒಂದು ಸ್ವಲ್ಪ ಆಳ್ವಿ ಹಾಕೊಳಕತ್ತೀನಿ. ಅಂಟು ಎಲ್ಲೆಟ್ಟಿನ ಸಿಗವಲ್ದು ನೋಡ್ರಿ. ಸ್ವಲ್ಪ ಡ್ರೈ ಫ್ರೂಟ್ಸು ತೊಗೊಂಡಿನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಇಲ್ಲೇ ಕೊಬ್ಬರಿನ, ಒಣ ಕೊಬ್ಬರಿನ ತುರಿಯಾಕತ್ತೀನಿ. ಮತ್ತು ಇವನ್ನ ಹಾಕಕತ್ತೀನಿ ನೋಡ್ರಿ, ಬ್ಲ್ಯಾಕ್ ದ್ರಾಕ್ಷಿ ಹಾಕಕತ್ತೀನಿ. ಸೊ ಇಷ್ಟೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಸೊ ಏನೇನು ಹಾಕ್ತೀನಿ, ಏನೇನು ಮತ್ತು ಎಲ್ಲ ಹಾಕ್ತೀನಿ ಅನ್ನೋದು ಇವತ್ತಿನ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ, ಹೆಂಗೆ ಹೆಂಗೆ ಮಾಡ್ತೀನಿ ಅಂತ. ಸೊ ಮಳೆಗಾಲದಾಗ ಸ್ವಲ್ಪ ಹೆಲ್ದಿನೂ ಇರ್ತೈತಿ ಮತ್ತು ಚಲೋನೂ ಅಲ್ರಿ ಹಿಂಗಾಗಿ. ಸೊ ಮಖಾನ ಭಾಳಷ್ಟು ತೊಗೊಂಬಂದಿದೆ, ಹಿಂಗಾಗಿ ಹಾಕಿ ಮಾಡಿದ್ರಾತು ಅಂತಂದು ಹೇಳೀನಿ. ಡ್ರೈ ಫ್ರೂಟ್ಸು ಮೂರೇ ಹಾಕಕತ್ತೀನಿ, ಇನ್ನೂ ಸ್ವಲ್ಪ ಗೋಡಂಬಿ ತೊಗೋತೀನಿ. ಬದಾಮಿ ಮತ್ತು ಗೋಡಂಬಿ ಪ್ಯಾಕೆಟು ಇನ್ನೂ ಸ್ವಲ್ಪ ಹಾಕ್ಕೋತೀನಿ ನೋಡ್ರಿ. ಎರಡನೇ ಪ್ಯಾಕೆಟ್ ಹೊಡ್ಕೊಂಡೆ. ಈಗ ಒಂದು ಸ್ವಲ್ಪ ಆಳ್ವಿನೇ ಹಾಕ್ತೀನಿ. ಆಳ್ವಿ ಸ್ವಲ್ಪ ಹೀಟ್ ಅಲ್ರಿ, ಒಳ್ಳೇದು. ಸೊಂಟ ನೋವು, ಮೈಕೈ ನೋವು, ಖರೆ ಹೇಳ್ಬೇಕಂದ್ರೆ ಆಳ್ವಿ ಪಾಯಸ ಭಾಳ ಹೆಲ್ತಿಗೆ ಒಳ್ಳೇದಂದ್ರೆ ಒಳ್ಳೇದು. ಬಟ್ ಹೀಟ್ ಇರೋದು ಸ್ವಲ್ಪ ಜಾಸ್ತಿ. ಅದು ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಆರೋಗ್ಯಕ್ಕೆ. ಸೊ ಇನ್ನು ಕೊಬ್ಬರಿ ಎಲ್ಲ ಫಸ್ಟು ಒಂದು ಅರ್ಧ ಬಟ್ಲು ಕೊಬ್ಬರಿ ಹಾಕಕತ್ತೀನಿ ನೋಡ್ರಿ. ಕೊಬ್ಬರಿ ತುರ್ಕೊಳಕತ್ತೀನಿ, ಹಂಗೆ vlog ಶುರು ಮಾಡಿದೆ. ಎಲ್ಲ ತುರ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಮತ್ತೆ vlog continue ಮಾಡ್ತೀನಿ ರೀ. ಒಂದು ಕಡಾಯಿ ಕಾಯಕ್ಕೆ ಇಟ್ಕೊಂಡಿನಿ. ಫಸ್ಟ್ ಶೇಂಗಾ ಕಾಳು ಹುರಿದು ತಕ್ಕೋತೀನಿ ರೀ. ನೋಡ್ತೀನಿ, ಸಿಪ್ಪಿ ತೆಗಿಲಿಲ್ಲ ಅಂದ್ರೂ ಒಳ್ಳೇದು, ಸಿಪ್ಪಿ ಸಮೇತ ತಿಂದ್ರೂ ಒಳ್ಳೇದು ಅದೇನು ಉಂಡೆ. ಸೊ ನೋಡ್ಕೋತೀನಿ ಫಸ್ಟ್ ಇವನ್ನ ಸಿಪ್ಪಿ ತೆಗಿಯೋದಾದ್ರೆ ಇವನ್ನ ಹೆಂಗಾದರೂ ಸ್ವಲ್ಪ ತಣ್ಣಗಾಗ್ಬೇಕಲ್ರಿ, ಹಿಂಗಾಗಿ ಫಸ್ಟ್ ಇವನ್ನ ಹುರಿದು ತಕ್ಕೋತೀನಿ ಈಗ.
ಮಖಾನ ಹುರ್ಕೊಳಕತ್ತೀನಿ ನೋಡ್ರಿ. ನೆಕ್ಸ್ಟ್ ಇವನ್ನ ಹುರ್ದು ತಕೋತೀವಿ ಈಗ. ಇನ್ನೂ ಒಂದು ಸ್ವಲ್ಪ ರೋಸ್ಟಾಗಿ ಚಲೋ ಹೊತ್ನ್ಯಾಗನ ಹುರ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಕೊಬ್ಬರಿ ಇವನ್ನೆಲ್ಲ ಹುರ್ಕೊಂಡು ರೆಡಿ ಮಾಡ್ಕೊತೀನಿ. ಈಗ ಒಂದು ಸ್ವಲ್ಪ ದ್ರಾಕ್ಷಿನ ಹಂಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಇದ್ರೊಳಗನ ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊಂಡು ಹುರ್ಕೊಂಡ್ಬಿಟ್ಟೆ.
iPhone shooting.
ಈಗ ಇಷ್ಟು ಇದನ್ನು ಹಾಕಿ ನೋಡ್ರಿ. ಈಗ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಇವನ್ನ ಹಾಕ್ಕೊತೀನಿ. ಕೊಬ್ಬರಿ ಒಳಗನ ಒಂದು ಸ್ವಲ್ಪ ಆಳ್ವಿ ಹಾಕ್ಕೊಂಡು ಹುರ್ಕೊಂಡ್ಬಿಡ್ತೀನಿ. ಸರಿ. ಆಳ್ವಿನೂ ಫ್ರೈ ಮಾಡ್ಕೊಂಡಿನಿ ನೋಡ್ರಿ. ಶೇಂಗಾನು ಒಂದು ಸ್ವಲ್ಪ ಸ್ವಲ್ಪ ಸಿಪ್ಪಿ ತಗೊಂಡೆ, ಭಾಳ ಏನು ತಗೊಂಡಿಲ್ಲ. ಸೊ ಇವಿಷ್ಟು ಇಲ್ಲೇ ಹುರಿದು ಇಟ್ಕೊಂಡಿದ್ದೆಲ್ಲ ಎಲ್ಲ ಸೇರಿಸ್ಬಿಡ್ತೀನಿ. ಈಗ ಗ್ಯಾಸು ಆಫ್ ಮಾಡೀನಿ. ಇವಾಗ ಬೆಚ್ಚಗಾಯ್ತ ನೋಡ್ರಿ. ಇದಕ್ಕೆ ನೀವು ಬೇಕಂದ್ರೆ ಮತ್ತೆ ಇನ್ನೂ ಏನೇನೆಲ್ಲ ಡ್ರೈ ಫ್ರೂಟ್ಸ್, ಬೇರೆ ಬೇರೆ ಡ್ರೈ ಫ್ರೂಟ್ಸು ಸೇರಿಸ್ಕೋಬೋದು. ಕೊಬ್ಬರಿನೂ ಜಾಸ್ತಿ ಹಾಕ್ಬೋದು, ಕ್ವಾಂಟಿಟಿ ಎಲ್ಲ ಜಾಸ್ತಿನೂ ಹಾಕ್ಕೋಬೋದು. ಜಸ್ಟ್ ನಾನು ಮಕಾನ ಸಲುವಾಗಿ ನಾನು ಸ್ವಲ್ಪ ಮಕಾನ ಜಾಸ್ತಿ ಹಾಕ್ಕೊಂಡಿದ್ನಲ್ಲ, ಹೀಗಾಗಿ ಉಳ್ಕಿವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿನಿ. ಆದ್ರೆ ಫಸ್ಟ್ ಟೈಮ್ ನಾನು ಮಾಡಾಕತ್ತೀನಿ, ಹೀಗಾಗಿ ನಿಮಗೂ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಮಕಾನ ಹಾಕಿ ಲಾಡು ನಾನು ಫಸ್ಟ್ ಟೈಮ ಮಾಡಾಕತ್ತೀನಿ. ಸೊ ಇದ್ರೊಳಗೆ ಬೆಚ್ಚಗೆ ಇರಲಿ. ಇನ್ನು ಮೇನು ಅಂದ್ರೆ ಲೈಟ್ ಇಲ್ಲ ನೋಡ್ರಿ. ಎಲ್ಲ ರೆಡಿ ಮಾಡ್ಕೊಂಡಿನಿ, ಬಟ್ ಲೈಟ್ ಬರೋದು ಲೇಟ್ ಆಕತಿ ಅಂತಂದು ಹೇಳಕತ್ತಾರ. ಎಲ್ಲ ಏನೋ ಪ್ರಾಬ್ಲಮ್ ಆಗೈತೆ ಅಂತ. ಸೊ ಹೀಗಾಗಿ ಲೈಟ್ ಬಂದಮೇಲೆ ಇದನ್ನು ತರಿ ತರಿಯಾಗಿ ಮಿಕ್ಸಿ ಹಾಕ್ಕೊಂಡು ಲಾಡು ಮಾಡಬೇಕು. ಸೊ ಅಲ್ಲಿ ತನಕ ಈಗ ಇದ್ರೊಳಗೆ ನಾನು ಕಡಾಯಿ ಒಳಗೆ ಬೆಚ್ಚಗೆ ಬಿಟ್ಟಿರ್ತೀನಿ. ಸೊ ಅದಾದಮೇಲೆ ಲೈಟ್ ಬಂತಂದ್ರೆ ಬೆಲ್ಲದ ಪಾಕ ಹಾಕ್ಕೊಂಡು ಇದು ಮಿಕ್ಸಿ ಮಾಡಿಕೊಂಡು ಪಟ ಪಟ ಲಾಡು ಕಟ್ಟಕ್ಕೆ ಅನುಕೂಲ ಆಕತಿ. ಸೊ ಎಷ್ಟು ಕರೆಂಟ್ ಇದ್ದಿದ್ರೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಲಾಡು ಆಗೇ ಬಿಡ್ತಿತ್ತು ನೋಡ್ರಿ. ಗೊತ್ತೇ ಇಲ್ಲ, ನಾನು ಇಷ್ಟೊತ್ತು ಹೋಗಂಗಿಲ್ಲಲ್ಲ. ಆ್ಯಕ್ಚುಲಿ ಅರ್ಧ ತಾಸಿನ ಮೇಲೆ ಯಾವತ್ತೂ ಹೋಗಂಗಿಲ್ಲ ಲೈಟು, ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಸೊ 4:30 5 ಗಂಟೆ ಆಗ್ಬೋದು ಅಂದ್ರೆ ಇದು. ಅರೆ ಬಾಬ್ರೆ, 4:30 5 ಗಂಟೆ ಆಗ್ಬೋದು ಅಂತಂದು ಹೇಳ್ಯಾರ ನೋಡ್ರಿ. ಸೊ ಬಂದಮೇಲೆ ಇಷ್ಟು ಉಂಡೆ ಕಟ್ಕೊಂಡ್ಬಿಟ್ರೆ ಇವತ್ತಿನ ಸ್ಪೆಷಲ್ ಮಖಾನ ಲಾಡು ಹೆಂಗಪ್ಪ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ.
ಇದಕ್ಕೆ ಏನದು ಕಸಗಸೆ ಎಲ್ಲ, ಏನದು ಅಗಸಿ, ಅಗಸಿನೂ ಹಾಕಿದ್ರೆ ಇನ್ನೂ ಭಾಳ ಚಲೋ ಆಗ್ತದೆ. ಬಟ್ ನಮ್ಮ ಮನ್ಯಾಗ ಮತ್ತು ಫಸ್ಟ್ ಟೈಮ್ ಮಾಡಾಕತ್ತೀನಲ್ಲ ನಾನು, ಹಿಂಗಾಗಿ ಮತ್ತು ಅಗಸಿ ಅದು ಹಾಕಿದ್ರೆ ತಿಂತಾರ ಇಲ್ಲ ಗೊತ್ತಿಲ್ಲ. ಅಗಸಿ ಹಂಗೆ ಹುರಿದು ಕೊಟ್ಟರು ತಿಂತಾರೆ, ಮತ್ತು ಚಟ್ನಿ ತಿಂತಾರೆ. ಸೊ ಲಾಡು ಒಳಗೆ ನಾನು ಯಾವತ್ತೂ ಹಾಕಿ ಮಾಡಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕ್ರಿ ಹಿಂಗಾಗಿ. ಸೊ ಇಷ್ಟು ಮಾಡಿ ನೋಡ್ತೀನಿ, ಆಮೇಲೆ ಮತ್ತೆ ಯಾವಾಗಾರ ಇಷ್ಟ ಆಯ್ತು ಅಂದ್ರೆ ಮತ್ತೆ ಅಗಸಿ ಹಾಕಿ ಮಾಡೋಣಂತ. ನಮ್ಮ ಸಿದ್ದು ಇಲ್ಲಿ ಕೂತ್ಕೊಂಡು, ನನಗೆ ಲೈಟ್ ಇಲ್ಲಲ್ರಿ, ಮಸ್ತಾಗಿ TV ಇಲ್ಲ ಏನಿಲ್ಲ, ನಾನು ಇಲ್ಲೇ vlog ಮಾಡಕತ್ತೀನಿ. ಸೊ ಹಿಂಗಾಗಿ ಕುತ್ಕೊಂಡ ನೋಡ್ರಿ. ಲೈಟ್ ಬಂತು ನೋಡ್ರಿ. ಸೊ ಈಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ತಗೋತೀನಿ ಪಟ ಪಟ. ತೀರನ ನುಣ್ಣಗೆ ನಾನೇನು ಇದನ್ನು ಮಾಡ್ಕೊಂಡಿಲ್ಲ ರೀ ಮಿಕ್ಸಿನ, ಒಂದು ಸ್ವಲ್ಪ ತರಿ ತರಿನ ಮಾಡ್ಕೊಂಡೆ ನೋಡ್ರಿ ಹಿಂಗೆ. ಇಷ್ಟು ಪುಡಿ ಆಯ್ತು ನೋಡ್ರಿ. ಪಾಕ ಇಟ್ಕೊಂಡು ನೋಡ್ರಿ, ಬೆಲ್ಲದ ಪಾಕನ. ಊರಿಂದ ಜೋನೆ ಬೆಲ್ಲ ತೊಗೊಂಬಂದಿದ್ದೆ, ಅದರ್ದ ಪಾಕ ಮಾಡಾಕತ್ತೀನಿ, ಪ್ಯೂವರ್ ಬೆಲ್ಲ ಗಾಣದಾಗಿಂದ. ಸೊ ಇಲ್ಲೇ ಪೌಡ್ರ್ ಎಲ್ಲ ಮಾಡಿ ಇಟ್ಕೊಂಡಿನಿ, ಇಲ್ಲೇ ಸಿದ್ದು ಹಾಲು ಮಾಡಾಕತ್ತೀನಿ. ಸೊ ಇಷ್ಟೇ ನಡ್ದೈತೆ ನೋಡ್ರಿ. ನೋಡೋಣ ಎಷ್ಟು ಉಂಡೆ ಆಗ್ತಾವೆ ಅಂತ ಶೇರ್ ಮಾಡ್ಕೋತೀನಿ. ಇಲ್ಲಿ ಹೊರಗೆ ಆಟ ಆಡಕ್ಕೆ ಹೋಗ್ಬೇಕಾಗೈತೆ ರೀ ಇವನು, ಹಿಂಗಾಗಿ ಹಿಂಗೆ ನಿಂತ್ಕೊಂಡ ನೋಡ್ರಿ. ಪಾಕ ರೆಡಿ ಆಯ್ತು ನೋಡ್ರಿ. ಹಿಂಗೆ ಹಾಕ್ಕೊಂಡಿರ್ತೀವಲ್ಲ, ಹಿಂಗೆ ಗುಂಡಗೆ ಬಿತ್ತು ಅಂದ್ರೆ ಪಾಕ ರೆಡಿ ಆದಂಗೆ ನೋಡ್ರಿ. ಬೆಲ್ಲದ ಪಾಕ ಐತಲ್ಲ, ಗುಂಡಗೆ ಬೀಳಬೇಕು. ಸೊ ಇಲ್ಲಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಈಗ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ನಲ್ರಿ, ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ನೋಡ್ರಿ. ಬಿಸಿ ಅಂದ್ರೆ ಬಿಸಿ ಐತಿ. ಸೊ ತುಪ್ಪ ಹಚ್ಕೊಂಡು ಹಿಂಗೆ ಉಂಡೆ ಕಟ್ಬೇಕು ನೋಡ್ರಿ. ಬಿಸಿ ಭಾಳ ಐತಿ, ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟೀನಿ. ನಮಗೆ ಎಷ್ಟು ಸೈಜ್ ಬೇಕಾ ನೋಡಿಕೊಂಡು ಉಂಡೆ ಕಟ್ಕೊಳ್ಳೋದು ನೋಡ್ರಿ. ಹಿಂಗೆ ಕಟ್ಟಾಕತ್ತೀನಿ ಈಗ. ಬಿಸಿ ಐತಿ, ಸ್ವಲ್ಪ ಆರಿಸ್ಕೊಂಡು ಆರಿಸ್ಕೊಂಡು ಕಟ್ಟಿ ಉಂಡೆ ತೋರಿಸ್ತೀನಿ ನಿಮ್ಗೆ. ಸಿದ್ದು, ಹಾಲು ಕುಡಿ ಬರಪ್ಪಿ, ನಿಂಗೆ ಹಾಲು ಮಾಡಿಟ್ಟೆ ನೋಡು, ಇಲ್ಲ ಐತಿ ನೋಡಿ. ನಿಂಗೆ ಎಷ್ಟು ಬೇಕು ಅಷ್ಟು ಹಾಕುವ. ಹಾಯ್.
ಇಷ್ಟು ಉಂಡೆ ಆಗ್ಯಾವ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗಿ ಅವಕರ ಹೇಳ್ಬೇಕಂದ್ರೆ ಅಂಟಿನ ಉಂಡಾಗಿರ್ತಾವಲ್ರಿ, ಹಂಗೆ ಮಾಡೀನಿ ನಾನು. ಅಂದ್ರೆ ಒಂದು ವಾರ ಆರಾಮಾಗಿಟ್ರು ಏನೂ ಆಗಂಗಿಲ್ಲ ನೋಡ್ರಿ. ಆಗಲೇ 5:30 ಆಗಕ್ಕೆ ಬಂದೈತೆ ನೋಡ್ರಿ. 4:45 ಅಷ್ಟೊತ್ತಿಗೆ ಬಂತು ಕರೆಂಟ್. ಸೊ ಪಟ್ನ ಮಿಕ್ಸಿಗೆ ಹಾಕ್ಕೊಂಡಕ್ಕೆ ಕಟ್ಟೆ ಬಿಟ್ಟೆ ಉಂಡಿನ ಬಿಸಿ ಬಿಸಿ ಇದ್ದಂಗನ. ಸೊ ಆಗಲೇ 5:20 ಆಗಕ್ಕೆ ಬಂದ, 5:30 ಆಗತ್ತನ ಆಗಲೇ ಟೈಮ್. ಇನ್ನೂ ಧೀರಜ್ ಬರೋ ಟೈಮು. ಸಂಜೆ ಮುಂದಿನ ರೊಟ್ಟಿನ ಶುರು ಮಾಡ್ಬೇಕು ನೋಡ್ರಿ. ಕಸ ಗುಡಿಸ್ಕೊಂಡು ಸಿದ್ದು ಅಂತ ಹಾಲು ಕುಡ್ದು ಹೋಗ್ಯಾನ. ಸೊ ಚಪಾತಿ ಹಿಟ್ಟು ಐತಿ ಕಲಸಿದ್ದು, ನೋಡೋಣ ಅವ್ನಿಗೆ ಏನು ಮಾಡ್ಕೊಡ್ಬೇಕು. ಧೀರಜ್ ಕೇಳಿ ಅವನಿಗೆ ಏನಾದರೂ ಮಾಡಿಕೊಡ್ತೀನಿ. ಮತ್ತು ಫಸ್ಟ್ ಬಂದು ಉಂಡೆ ತಿಂತ, ಉಂಡೆ ಅದು ತಿಂತಾನೆ. ಉಂಡೆ ತಿಂದಂದ್ರೆ ಒಂದು ಸ್ವಲ್ಪ ಮತ್ತೆ ಸ್ವಲ್ಪ ಒಂದೊಂದು ಸತಿ ಸ್ನಾನ ಮಾಡಿ ಹೋಗಿರ್ತಾನೆ ಬೆಳಗ್ಗೆ, ಒಂದೊಂದು ಸತಿ ಸ್ನಾನ ಮಾಡಿರಂಗಿಲ್ಲ ರೀ. ಇಲ್ಲ ಫ್ರೆಶ್ ಆಗಿ ಮತ್ತೆ ಮತ್ತೊಂದು ಸತಿ ಸಾಯಂಕಾಲ ಸ್ನಾನ ಮಾಡ್ತಾನೆ ಅವನು. ಸೊ ನೋಡಿಕೊಂಡು ಚಪಾತಿ ಹಿಟ್ಟಂತೂ ಐತಿ ಕಲಸಿದ್ದು, ನೋಡ್ಕೊಂಡು ಏನಾರ ಮಾಡಿಕೊಟ್ರೆ ಆತು ಅವನಿಗೆ ಅಂತಂದು ಹೇಳಿ ಯೋಚನೆ ಮಾಡೀನಿ. ಸದ್ಯಕ್ಕೆ ಈ vlog ಅಂತೂ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ನನ್ನ ಡ್ರೈ ಫ್ರೂಟ್ಸ್ ಲಾಡು, ಮಖಾನ ಡ್ರೈ ಮತ್ತು ಮಿಕ್ಸ್ ಡ್ರೈ ಫ್ರೂಟ್ಸ್ ಲಾಡು ಹೆಂಗಾಗ್ಯಾವ ಅನ್ನೋದು ತಿಳಿಸ್ರಿ. ಮತ್ತು ಇವತ್ತಿನ vlog ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಹಂಗೆ ಹೊಸಬ್ರು ಯಾರು ಇದ್ದರು ಯಾರಾದರೂ ಇದ್ರೆ ನನ್ನ vlog ಇವತ್ತು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.